ಸುಂದರವಾದ ಕಾರ್ಯಕ್ರಮದಲ್ಲಿ ಜೊತೆಯಾಗಿದ್ದಾರೆ. ಹಿರಿಯ ರಂಗಭೂಮಿಯ ಕಲಾವಿದರು, ನಿರೂಪಕರು, ನನ್ನ ಆದರ್ಶಪ್ರಾಯರು, ಮಾರ್ಗದರ್ಶಕರಾದ ಅಡಿಗ ಅವರು ಆಗಮಿಸ್ತಾ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಆತ್ಮೀಯವಾದಂತಹ ಸ್ವಾಗತವನ್ನು ಕೂಡ ಬಯಸ್ತೇನೆ. ಈ ದಿನ ಅಮ್ಮನ ಆಶ್ರಯ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ನಡೆಯುವ ಇಡೀ ದಿನದ ಕಾರ್ಯಕ್ರಮ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಸವಿನೆನಪಿನ ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಸಾಧನೆಯ ಹಾದಿಯ ಕೆಲವು ತುಣುಕುಗಳೊಂದಿಗೆ ನಾವೆಲ್ಲರೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ನೆನೆಸಿಕೊಳ್ಳುತ್ತಾ ಇಂದು ಈ ದಿನ ಡಾಕ್ಟರ್ ರಾಜ್ಕುಮಾರ್ ಅವರ ನೆನಪಿನ ವಿಶೇಷವಾದಂಥ ಕಾರ್ಯಕ್ರಮ ಜೊತೆಗೆ ನಾಡಿನ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ಸಾಧಕರನ್ನು ಗುರುತಿಸಿ ಗೌರವಿಸುವಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಜೊತೆಯಾಗಿದ್ದೇವೆ. ವಿಶೇಷವಾಗಿ ಇಂದಿನ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಎಲ್ಲರನ್ನು ಸ್ವಾಗತಿಸುತ್ತಾ ಈಗ ಹನಿಕಾ ಮುಂದೆ ನೃತ್ಯ ಮಾಡಿದ್ದಾಳೆ ಅಲ್ವಾ? ಹನಿಕಾ ಅಲ್ವಾ ಹೆಸರು? ಹಾ, ನಿರೀಕ್ಷಾ, ಕ್ಷಮೆಯಲ್ಲಿ ನಿರೀಕ್ಷಾ ನಿಮ್ಮ ಮುಂದೆ ನೃತ್ಯ ಮಾಡಿದ್ದಾಳೆ. ಮುಂದಿನ ನೃತ್ಯಕ್ಕಾಗಿ ಹನಿಕಾ ತಯಾರಿದ್ದಾಳ? ಮೇಘನ? ಓಕೆ, then ಮೇಘನಾ, you get ready. ಈಗ ಮುಂದೆ ನೃತ್ಯಕ್ಕಾಗಿ ಮೇಘ್ನ ಜೊತೆ ಆಗ್ತಾಳೆ. ನಂತರ ಅನ್ವಿ ಎಂ ತಯಾರಿರಬೇಕು, ಅದಾದ ನಂತರ ಶ್ರೀನಿಧಿ ಇವರು ಕೂಡ ತಯಾರಿರಬೇಕು. ಎಲ್ಲರೂ ಕೂಡ ಮತ್ತೊಮ್ಮೆ ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಮುಂದಿನ ನೃತ್ಯಕ್ಕಾಗಿ ಮೇಘನಾ ನಿಮ್ಮ ಮುಂದೆ.
ರಾಜು, ನೀವೇ ಬರ್ಕೊಂತೀರ ಹೆಸರು ಅಲ್ಲಿ? ಆಗಲ್ಲ.